ಸರಿ ಹೇಳಿ, ತಪ್ಪು ಹೇಳಿ, ತುಂಬ ಚೆನ್ನಾಗಿ ಹೇಳಿದೆ ಕಣಮ್ಮ, ಎಕ್ಸಲೆಂಟ್ ಅಂತ ಹೇಳ್ತಿದ್ರು. ಹೆಂಗ್ ಹಂಗೆ ಆ ಧೈರ್ಯ ತುಂಬಿ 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 ಎನ್ಕರೇಜ್ ಮಾಡಿ ನನಗೆ ಮಾತಾಡೋದು ಕಲಿಸಿದ್ರು. ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ ಅಂತ ಹೇಳ್ತಾರಲ್ಲ, ಅದು ಕಾರ್ಯರೂಪಕ್ಕೆ ಬಂದಿದ್ದು ಈ ಚಿಂತನ ಪ್ರಭೆಯನ್ನು ಲಿಂಕಿನಿಂದ ನಾನು ಕಲ್ತಿದ್ದು ಭಾಳ ಇದೆ, ಭಾಳ ಇದೆ. ಯಾಕಂದರೆ ನಾವು ಬರೀ ಸೇವಾ ಮನೋಭಾವದಲ್ಲಿದ್ವಿ. ಪೂಜ್ಯ ಮಾತಾಜಿಯವರು ಯಾವುದೇ ಒಂದು ಫೋನ್ ನಂಬರ್ ಬೇಕಂದ್ರೂ ನಮ್ಮನೆಗೆ ಫೋನ್ ಮಾಡೋರು. ಹದಿನೈದು ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ಫೋನ್ ಮಾಡ್ತಿದ್ರು. ಆದರೆ ಮಾತಾಜಿ ಲಿಂಗೈಕ್ಯ ಆದಮೇಲೆ ನಾವೊಂಥರ ಅನಾಥ ಪ್ರಜ್ಞೆ, ಅನಾಥ ಸ್ಥಿತಿ ಬಂದ್ಬಿಡ್ತು. ಭಾಳ ನೋವಲ್ಲಿದ್ವಿ. ಅಂಥ ಸಮಯದಲ್ಲಿ ಮಾತಾಜಿ ಹೆಂಗೆ ಬಂದಂದರೆ ಬಸವ ಚಿಂತನೆ ಪ್ರಭೆ ಮೂಲಕ ಬಂದ್ಬಿಟ್ರು, ನಮಗೆ ಸಿಕ್ಬಿಟ್ರು. ಮಾತಾಜಿ ಅಪ್ಪಾಜಿ ನಮಗೆ ಬಸವ ಚಿಂತನೆ ಪ್ರಭೆ ಮೂಲಕ ಸಿಕ್ಬಿಟ್ರು ನಮಗೆ. ನಿಜವಾಗ್ಲೂ ಈ ಬಾಡಿ ಹೋದ ಸೊಸಿ ಬಗ್ಗಿ ನೆಲ ಕದ್ಬಿಟ್ಟಿತ್ತಲ್ಲ, ನೀರು ಹಾಯಿಸಿದಾಗ ಹೆಂಗೆ ಎದ್ದು ನಿಂತ್ಕೊಂಡ್ಬಿಡುತ್ತಲ್ಲ, ಆ ರೀತಿ ಮತ್ತೆ ನಾವು ಚಿಗುರಿ ಎದ್ದು ನಿಂತ್ಕೊಂಡ್ಬಿಟ್ವಿ. ಯಾವುದರಿಂದ? ಬಸವ ಚಿಂತನ ಪ್ರಭೆಯನ್ನು ಒಂದು ಅನುಭವ ಮಂಟಪನೇ ಅಂತ ಹೇಳ್ಬೋದು. ಈಗಂತೂ ಎಂತೆಂಥ ಶರಣರು ಬಂದಿದ್ದಾರೆ ಅಂದರೆ ಆ ಲಿಂಕಿಗೆ ನಿಜವಾಗ್ಲೂ ಸುಮ್ಮನೆ ಕೇಳಿಸ್ಕೋಬೇಕು, ಕೇಳಿಸ್ಕೋಬೇಕು. ಹೇಳ್ತಾರಲ್ಲ ಚಂದ್ರಮೌಳಿ ಅಣ್ಣ, ಎಲ್ಲ ಪ್ರೊಫೆಸರ್ ಇದ್ದಾರೆ, ಲೆಕ್ಚರರ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ. ನಿಜವಾಗ್ಲೂ ಸಾಯಂಕಾಲ ಎರಡು ವಚನ ಚಿಂತನೆ ಪ್ರಭೆಗೆ ಖಂಡಿತ ಅಟೆಂಡ್ ಆಗ್ರಿ. ನೀವು ಆಫೀಸಿಂದ ಹೊರಗೆ ಬರ್ತಾನೆ ಹಾಕ್ಕೊಂಡೇ ಬರ್ರಿ. ನಾನಂತೂ ಡ್ಯೂಟಿಗೆ ಹೋದರೆ ಸ್ಕೂಲು ಆಫೀಸ್ ರೂಮಿಂದ ಹೊರಗೆ ಬಂದರೆ ಅದನ್ನ ಆನ್ ಮಾಡಿಕೊಂಡು ಕೇಳಿಸ್ಕೊಂತ ಮನೆಗೆ ಬರ್ತಿರ್ತೀನಿ. ಆ ವಚನ ಚಿಂತನೆ ಪ್ರಭೆ ಸಾಯಂಕಾಲ ಬೆಳಗ್ತಿರ್ತತ್ರಿ. ಒಂದು ಮೂರ್ನಾಲ್ಕು ಜನ ಹಿರಿಯ ಲೆಕ್ಚರರ್ಸು, ಸೀನಿಯರ್ಸ್ ಎಲ್ಲ ನಾವು ವಚನ ಚಿಂತನೆ ಮಾಡ್ತೀರೆ ನಾವು ಸೈಲೆಂಟ್ ಆಗ್ಬಿಡ್ತೀವಿ. ನಮ್ಮ ಸಮಯ ಅವ್ರಿಗೆ ಕೊಟ್ಟರೆ ಇನ್ನೂ ತಿಳ್ಕೊಬೋದಲ್ಲ, ಇನ್ನೂ ಅರ್ಥ ಮಾಡ್ಕೋಬೋದಲ್ಲ ವಚನಗಳಂತ ಹೇಳ್ಬಿಟ್ಟು ಸೈಲೆಂಟಾಗಿ ಕೇಳಿಸ್ಕೊತಿರ್ತೀವಿ. ಆ ರೀತಿ ಪ್ರತಿಯೊಂದು ನಡೆ ನುಡಿ ಎಲ್ಲ ಕಲ್ತಿದ್ದು ಮಾತಾಜಿ ಹೇಳಿ ಬೇಸ್ಮೆಂಟ್ ಹಾಕಿ ನಮಗೆ ಒಂದು ಸಂಸ್ಕಾರ ಕೊಟ್ಟರು. ಅದು ಕ್ರಿಯಾರೂಪ ಹೊಂದುವ ಕಾರಣಕರ್ತ ಆಗಿದ್ದು ನಮ್ಮ ಬಸವ ಚಿಂತನ ಪ್ರಭೆ. ನಿಜವಾಗ್ಲೂ ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಾನು ಎರಡನೇ ಒಂದು ವಾರ್ಷಿಕೋತ್ಸವದ ಭದ್ರಾವತಿಗೆ ಹೇಳಿದ್ದೆ, ನನಗೆ ಅಜಗಣ್ಣನಂತ ಅಣ್ಣ ಸಿಕ್ಬಿಟ್ರು ನಮಗೆ. ವೀರಣ್ಣಪ್ಪರು ಅಜಗಣ್ಣನಾಗಿ ನಮಗೆ ದುಃಖದಲ್ಲಿದ್ದಾಗ ಮಾತಾಜಿಯವರನ್ನು ಕಳ್ಕೊಂಡು ದುಃಖದಲ್ಲಿದ್ದಾಗ ನಾವು ಎಲ್ಲ ನಿಷ್ಕ್ರಿಯರಾದಾಗ ಅಜಗಣ್ಣ ಮುಕ್ತಾಯ ಸಮಾಧಾನ ಹೇಳಕ್ ಬಂದ್ರಲ್ಲ, ಆ ರೀತಿ ಅಜಗಣ್ಣನಂತ ವೀರಣ್ಣಪ್ಪವರು ಸಿಕ್ಬಿಟ್ರು ನಮಗೆ. ಅದರ ಮೂಲಕ ಅಪ್ಪಾಜಿ ಮಾತಾಜಿ ಸಿಕ್ಕರು. ಇನ್ನು ಬೆಳೀತಾ ಇದ್ದೀವಿ, ಬೆಳೀತಾ ಇದ್ದೀವಿ, ಬೆಳೀತಾ ಇದ್ದೀವಿ ಅಂದರೆ ನಿಜವಾಗ್ಲೂ ನಾನು ಮೂರು ವರ್ಷ ಆಯಿತು ನನಗೆ ಗ್ಯಾಸ್ಟ್ರಿಕ್ ಅಸಿಡಿಟಿಯಿಂದ ಹಾಸ್ಪಿಟ್ಲಿಗೆ ಸೇರಿ ಒಂದು ವರ್ಷ ಶರಣಮೇಳನೇ ಕೈ ಬಿಟ್ಟಿದ್ದೆ ನಾನು. ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಕೈ ಕಾಲು ನೋವಿನಿಂದ ಓಡಾಡೋದು ಕಡಿಮೆ ಆಗ್ಬಿಟ್ಟಿತ್ತು. ಈಗ ಮೂರು ವರ್ಷ ಆಯಿತು, ಒಬ್ಬ ಡಾಕ್ಟರ್ ಹತ್ರ ಹೋಗಿಲ್ಲ, ಒಂದು ಮಾತ್ರೆ ತಗೊಂಡಿಲ್ಲ. ಆ ಚಿಂತನೆ ಪ್ರಭೆ ಒಂದು ಟಾನಿಕ್ ಆಗಿದೆ, ಒಂದು ಮೆಡಿಸಿನ್ಸ್ ಆಗಿ ಸಿಕ್ಬಿಟ್ಟಿದೆ ನಮಗೆ. ಆ ರೀತಿ ನಿಜವಾಗ್ಲೂ ಆ ಈಗಿನ ಹೆಣ್ಮಕ್ಳು, ನಮ್ಮ ಪಾತ್ರೆ ತೊಳಿ ಹೆಣ್ಮಕ್ಳು ಸಮೇತ ಮೊಬೈಲ್ ಆನ್ ಮಾಡ್ಕೊಂಡು ಗೋಡೆ ಕಟ್ಟಿ ಅದು ನೋಡ್ಕೊಂತ ಪಾತ್ರೆ ತೊಳಿತಾರೆ. ನಾವೇನು ಮಾಡ್ತೀವಿ? ಲಿಂಕಿನಲ್ಲಿ ಶರಣರ ಅನುಭವ ಕೇಳ್ಕೊಂತ ಕೇಳ್ಕೊಂತ ಪ್ರಸಾದ ರೆಡಿ ಮಾಡ್ತೀವಿ. ಮನೆಗೆ ಬೈಯರಿಲ್ಲ, ಈಗ ಬೈಯಕ್ಕೆ ಟೈಮ್ ಇಲ್ಲ. ಏ ಚಿಂತನೆ ಪ್ರಭೆ ಆನ್ ಆಗಿದೆ, ಕೇಳಿಸ್ಕೊಂತಾರೆ, ಯಾರು ಬೈಯೋರಿಲ್ಲ, ಸಿಟ್ಟು ಮಾಡೋರಿಲ್ಲ, ಸೈಲೆಂಟ್ ಆಗ್ಬಿಟ್ಟಿದೆ, ತಣ್ಣಗಾಗ್ಬಿಟ್ಟಿದೆ ಮನೆ, ಶಾಂತ ಆಗ್ಬಿಟ್ಟಿದೆ. ಆ ರೀತಿ ನಾವು ಮಾಡಿದ ಅಡುಗೆ ಎಲ್ಲ ಪ್ರಸಾದ ಆಗ್ತಾ ಇದೆ. ನಿಜವಾಗ್ಲೂ ಮಾತಾಜಿಗೆ ಅಪ್ಪಾಜಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ ಇದೆ. ಅದಕ್ಕಿಂತ ಫಸ್ಟು ಗುರು ಬಸವಣ್ಣ ನೋಡಿ ಎಷ್ಟು ಜಾಣರು ನೋಡ್ರಿ. ತಂದು ಇನ್ಚಾರ್ಜು ಅಕ್ಕನಾಗಲಾಂಬಿಕೆ ತಾಯಿ ಕೊಟ್ಬಿಟ್ರು ದೀಕ್ಷೆ ಕೊಟ್ಟು. ಆ ಇನ್ಚಾರ್ಜು ಅಪ್ಪಾಜಿ ಮಾತಾಜಿ ಕೊಟ್ಟರು. ಆ ಅಕ್ಕನಾಗಲಾಂಬಿಕೆ ತಾಯಿ, ಆ ಅಕ್ಕನಾಗಲಾಂಬಿಕೆ ತಾಯಿ ಅಪ್ಪಾಜಿ ಮಾತಾಜಿ ಕೊಟ್ಟರು. ಅಪ್ಪಾಜಿ ಮಾತಾಜಿ ಈಗ ಈ ಇನ್ಚಾರ್ಜ್ನ ಜಂಗಮಮೂರ್ತಿ ವೀರಣ್ಣಪ್ಪ ಅವರಿಗೆ, ಸತೀಶ್ ಅವರಿಗೆ, ಸುಂಕಪ್ಪ ಅವ್ರಿಗೆ ಕೊಟ್ಟಿದ್ದಾರೆ. ಆ, ನಿಜವಾಗ್ಲೂ ಗುರ್ತಿಸೋಕ್ಕೆ ಬೇರೆ ಕಣ್ಣೇ ಬೇಕು. ಅದು ಸಾಮಾನ್ಯರು ಮಾಡೋ ಕೆಲಸ ಅಲ್ಲ ರೀ ಇದು, ಎಲ್ಲರೂ ಮಾಡೋಕ್ಕಾಗಲ್ಲ. ನೋಡ್ರಿ, ಎಷ್ಟೊಂದು ರಾಷ್ಟ್ರೀಯ ಬಸವಗಳಿದ್ದಾರೆ, ಎಷ್ಟು ಮಠ ಮಾನ್ಯಗಳಿದ್ದಾರೆ. ಆದರೆ ಎಂಥ ವಯಸ್ಸಾದವರಿಗೆ ಎಂಬತ್ತು ತೊಂಬತ್ತು ತೊಂಬತ್ತೈದು ವರ್ಷದವರು ನಮ್ಮ ಲಿಂಕಲ್ಲಿದ್ದಾರೆ. ನಾವು ಹೊರಗೆ ಹೋಗೋಕ್ಕಾಗಲ್ಲ, ಬಸವ ಚಿಂತನೆ ಬರ್ಬಕ್ಕಾಗಲ್ಲ, ನಮಗೆ ಕೈಕಾಲು ನೋವು, ನಾವು ಪೇಷಂಟು ಅಂತ ಹೇಳೋರು ಮನೆಯಲ್ಲಿ ಕುತ್ಕೊಂಡು ಚಿಂತನೆ ಪ್ರಭೆ ಭಾಗವಹಿಸಿ ಆನಂದದಿಂದ ನೆಮ್ಮದಿಯಾಗಿ ನೋವು ಕಾಯಿಲೆಗಳೆಲ್ಲ ಮರೆತು ಆನಂದ ಪಡ್ತಾರೆ. ಅದೇ ರೀತಿ ಮೊನ್ನೆ ಬಸವ ಪಂಚಮಿಗೆ ಒಬ್ಬ ಅತಿಥಿಗಳನ್ನ ಕರೆದಿದ್ವಿ, ಶೈಲಜಾ ಅಂತ.